ಮತ್ತೆ ಪೊಲೀಸರಿಗೆ ಸಿವಿ ನಾಗೇಶ್ ಇಂದ ಚೆಕ್ ಮೇಟ್. ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ ವತಿಯಿಂದ ಆರು ಸಾಕ್ಷಿದಾರರು, ಅದರಲ್ಲಿ ಶೆಡ್ನ ವಾಚ್ಮ್ಯಾನ್ ನರೇಂದ್ರ ಸಿಂಗ್ ಈತನನ್ನೇ ಪ್ರಮುಖ ಸಾಕ್ಷಿದಾರ ಅಂತ ಉಲ್ಲೇಖಿಸಿದ್ದಾರೆ. ಜೂನ್ ಹದಿನೈದರಂದು ಈತನಿಂದ ಹೇಳಿಕೆ ಪಡೆದಿದ್ದಾರೆ. ರೆಡ್ ಕಾರ್ ಬಂತು ಹೋಯ್ತು, ಬ್ಲ್ಯಾಕ್ ಕಾರ್ ಬಂತು ಹೋಯ್ತು, ಕಾರ್ ಬಂತು ಹೋಯ್ತು ಅಂತ ಹೇಳಿದ್ದಾನೆ ಅಷ್ಟೇ. ಮರುದಿನ ಬಂದಾಗ ಕೊಲೆ ಬಗ್ಗೆ ಗೊತ್ತಾಯ್ತು ಎಂದಿದ್ದಾನೆ. ಈತನನ್ನ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಗೆ ಪರಿಗಣಿಸೋದು? ಈತ ಕೊಲೆ ಮಾಡಿರೋದನ್ನೇ ನೋಡಿಲ್ಲ, ಹಾಗಾದ್ರೆ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಪ್ರತ್ಯಕ್ಷ ಸಾಕ್ಷ್ಯಧಾರಿ ಶೆಡ್ನ ವಾಚ್ಮನ್ ನರೇಂದ್ರ ಸಿಂಗ್ ಅವರಿಗೆ ಸರಿಯಾಗಿ ಕನ್ನಡನೇ ಬರೋದಿಲ್ಲ. ಈತನಿಗೆ ಹಿಂದಿ ಬಿಟ್ರೆ ಕನ್ನಡ ಸರಿಯಾಗಿ ಬರೋದಿಲ್ಲ. ಈತನನ್ನ ಪ್ರಮುಖ ಸಾಕ್ಷಿದಾರ ಅಂತ ಉಲ್ಲೇಖಿಸಿದ್ದಾರೆ. ಜೂನ್ ಹದಿನೈದರಂದು ಈತನಿಂದ ಹೇಳಿಕೆ ಪಡೆದಿದ್ದಾರೆ. ರೆಡ್ ಕಾರ್ ಬಂತು ಹೋಯ್ತು, ಬ್ಲಾಕ್ ಕಾರ್ ಬಂತು ಹೋಯ್ತು, ಕಾರ್ ಬಂತು ಹೋಯ್ತು ಅಂತ ಹೇಳಿದ್ದಾನೆ ಅಷ್ಟೇ. ಮರುದಿನ ಶೆಡ್ಗೆ ಬಂದಾಗ ಕೊಲೆ ಬಗ್ಗೆ ಗೊತ್ತಾಯ್ತು ಎಂದಿದ್ದಾನೆ. ಹಾಗಾದ್ರೆ ಈತನನ್ನ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳೋಕೆ ಸಾಧ್ಯನಾ? ಈತ ಕೊಲೆ ಮಾಡಿರೋದನ್ನ ನೋಡೇ ಇಲ್ಲ, ಹಾಗಾದ್ರೆ ಈತ ಪ್ರತ್ಯಕ್ಷ ಸಾಕ್ಷಿ ಅಲ್ಲ ಅಂತ ವಾದ ಮಂಡಿಸಿದ್ದಾರೆ ಸಿ ವಿ ನಾಗೇಶ್.